ದೆಹಲಿಯ ವಿಜ್ಞಾನ ಭವನದಲ್ಲಿ ಬಸವಣ್ಣನವರ ವಿಚಾರದಲ್ಲಿ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ನಡೀತು ಸ್ವಾಮಿಗಳೇ. ನರೇಂದ್ರ ಮೋದಿಯವರೇ ಅದನ್ನು ಉದ್ಘಾಟನೆ ಮಾಡಿದರು. ಇವತ್ತು ಇಂಗ್ಲೆಂಡ್ನಲ್ಲಿ ಬಸವಣ್ಣನವರ ವಿಚಾರಧಾರೆಗೆ ಪೂರಕವಾದಂಥ ವ್ಯವಸ್ಥೆಗಳಿರುವಂಥದ್ದು ನಾವು ಕಂಡಿದ್ದೀವಿ. ಒಬ್ಬ ರಾಜಕಾರಣಿಯಾಗಿ ನನ್ನ ಮನಸ್ಸಲ್ಲಿ ಅನಿಸುವಂಥದ್ದು, ಇಂಥ ಅದ್ಭುತವಾದಂಥ ಒಂದು ಸಾಮಾಜಿಕ ಪರಿವರ್ತನೆಯನ್ನು ಕೊಟ್ಟಂಥ ಒಬ್ಬ ಮಹಾನ್ ವ್ಯಕ್ತಿ ಕೊಟ್ಟಂಥ ವಿಚಾರಗಳ ಬಗ್ಗೆ ಬಸವಣ್ಣನ ಹೆಸರು ಹೇಳುವವರೆಲ್ಲ ಒಂದೇ ಸಮುದಾಯಕ್ಕೆ, ಒಂದೇ ಸಮಾಜಕ್ಕೆ ಸೇರಿದವರು ಅಂತ ಹೇಳುವಂಥ ತೀರ್ಮಾನಕ್ಕೆ ಬರಬೇಕಾದಂಥ ಅವಶ್ಯಕತೆ ಇವತ್ತಿದೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಯಾರೇ ಇರ್ಬೋದು, ಯಾರೇ ಇರ್ಬೋದು, ಓದುವುದು ಶಾಸ್ತ್ರ, ಇಕ್ಕುವುದು ಗಾಳ ಅಂತ ಹೇಳಿದ ರೀತಿಯಲ್ಲಿ ಮಾತು ಮಾತಿಗೆ ಬಸವಣ್ಣನವರ ವಚನಗಳು, ಅಯ್ಯೋ ಎಷ್ಟು ಚೆನ್ನಾಗಿ ಚಪ್ಪಾಳೆ ಸಿಕ್ಕಿದ ನಂತರ ಆ ವಚನಗಳನ್ನು ಪೂರ್ತಿ ಮರೆತು ಹೋಗುವಂಥದ್ದು, ವೇದಿಕೆಯಿಂದ ಕೆಳಗೆ ಇಳಿದ ಮೇಲೆ ಆ ವಚನಗಳ ಹಿನ್ನೆಲೆಯನ್ನು ಅಂತ ಅರ್ಥ ಮಾಡಿಕೊಳ್ಳಲಾಗದಂಥ ಒಂದು ರೀತಿಯ ನಾಯಕತ್ವ ಇವತ್ತಿರುವಂಥದ್ದು ನಮ್ಮ ದುರ್ದೈವ.